ಸಮಯ ಒಂಬತ್ತು ಗಂಟೆ ಐವತ್ತಾರು ನಿಮಿಷ.
ಸರ್ ಹಾಗಲ್ಲ ಸರ್, ಅದು ಇಲ್ಲಿ ಕೊಡಿ ನಿಮ್ದು ಕೈ.
ಹಾ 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 ಹೇ ಹಾ ಹಾ
ಹೇ ಹೇ ಹೇ,
ಹಾ ಏಯ್ ಬಿಡು ಸಾಕು, ಕೈನೇ ಮುಗ್ತಿದೆ ಅಲ್ಲ ನಿಮ್ಮ ಮೂದೇವಿ.
ಇದು ಹೀಗೆ ಮಾಡ್ಬೇಕು.
ಅಲ್ಲ ಮೂದೇವಿ, ಇದ್ರ ಉಂಗಿಂಗ್ರ ಕಳ್ಕೊಂಡೆ? ಇಲ್ಲ ಇಲ್ಲೇ ಅದ.
ಇಲ್ಲ ನೋ, ಇದು ಹೀಗೆ ಮಾಡಿದ್ರೆ ಎಕ್ಸಸೈಸ್.
ಹಾ ಹಾ
ಹೀಗೆ ಮಾಡಿದ್ರೆ ಊಟ ಎಲ್ಲ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಸರ್.
ಆಮೇಲೆ ನೋಡಿ, ಈ ಥರ ಪಂಚೆ ಕಟ್ಕೊಬಿಟ್ಟು ನಮ್ಮೂರ್ ಕಡೆ ಈ ಥರ ಒಂದು ಕುಣ್ತುವ,
ಹಾ, ಓ ನೈಸ್ ಸ್ಟೆಪ್ಸ್.
ಈ ಥರ ಕುಣ್ತುವ ಒಂದು ಹಾಕ್ಬಿಟ್ರೆ no exercise, no walking, ಭಾಳ ಹೆಲ್ದಿ ಆಗಿರ್ತದೆ.
okay, ನೀವು ಎಲ್ಲ ಕಡೆ ಕುಣಿತಾ ಇರ್ತೀರಾ?
ಏ ಪಂಚೆ ಎತ್ಕಟ್ಕೊಂಡಾಗ ಕುಣಿಯಕ್ಕೆ ಶುರು ಮಾಡ್ಬಿಟ್ರೆ ಹಿಂಗೆ ತಟ್ಟೋದು ಗೊತ್ತು, ಹಿಂಗೆ ಕುಣಿಯೋದು ಗೊತ್ತು ನಮಗೆ.
ನಂಗೆ ಪಂಚೆ ಎತ್ತಕ್ ಬರೋದೇ ಇಲ್ಲ.
ನೀ ಪಂಚನೆ ಯಾಕಲ್ವಲ್ಲ ನೀನು, ಬರೀ pant.
Yes sir.
ಏಯ್ keep distance, already corona is arriving.
Okay, sorry sir. Yes sir, ನೀವು ಅದು ಬರ್ತಾ ಇಲ್ಲ, ನೀವು ಹೇಳಿ ಹೇಳಿನೇ ಅದನ್ನ ಬರ್ಸ್ತಾ ಇದ್ದೀರಾ.
ಏ ಅಲ್ಲಮ್ಮ, ಇಡೋಣ.
ಇಡೋಣ.
ಎಸ್, ನಾನು ಅಲ್ಲಮ್ಮ ಅಲ್ಲ, ಇದು ಹೊನ್ನ.
ಆ ಇಡೋಣ ಕ್ವೀನ್, ನೀನು ಇಲ್ಲಿಗೆ ಹೆಂಗ್ ಬಂದೆ?
ಎಸ್, ಅದೇ ಸರ್, ನೀವು ಫ್ರೀ ಬಸ್ ಹಾಕಿದ್ದೀರಾ ಅಲ್ಲ,
ಓಹೋ, ನಾವು ಫ್ರೀ ಬಸ್ ಬಿಟ್ಟೋದು ಭಾಳ ಒಳ್ಳೇದಾಯ್ತು, ಅದ್ರಲ್ಲಿ ಬಂದ.
ನೀವು ಬಿಟ್ಟಿದ್ದೀರಾ ಅಂತ ಹೇಳಿದೆ, ಅದ್ರಲ್ಲೇ ಬಂದೆ ಅಂತ ಹೇಳಿದ್ನಾ?
ಮತ್ತೆ?
ಫುಲ್ ರಶ್, ಜನ ಜುಟ್ ಜುಟ್ ಹಿಡ್ಕೊಂಡ್ ಜಾಗಲ ಜಾಗ ಇರ್ಲಿಲ್ಲ, ಅದಕ್ಕೆ ವಾಕ್ ಮಾಡ್ಕೊಂಡ್ ಬಂದ್ಬಿಟ್ಟೆ.
ಓ ಏಯ್ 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 ಕೇಳಿಸ್ಕೊಳಮ್ಮ, ಎರಡು ಸಾವಿರ ರೂಪಾಯಿ ಪ್ರತಿ ಮನೆ ಹೆಣ್ಮಗಳು ಕೊಡ್ತಾ ಇದೀವಲ್ಲ, ಅದು ಅದು ಬರ್ತಾ ಇದೀ ತಾನೆ ಅದು?
ಹೋ ಇಲ್ಲ, ಇಷ್ಟ ದಿನ ಬರ್ತಾ ಇರ್ಲಿಲ್ಲ, ಇನ್ಮೇಲೆ ಸಿಗತ್ತೆ ಸರ್.
ಯಾಕೆ? ಹಾಂ, ಅದೆಂಗೆ ಹೇಳ್ತೀಯ?
ಅದು ನೀವು ಹಿರಿಯರಿಗಷ್ಟೇ ಕೊಡೋದು ಅಂತ ಹೇಳಿದ್ರಲ್ಲ, ಇಷ್ಟ ದಿನ ನಮ್ಮ ಅತ್ತೆ ಆರಾಮಾಗಿದ್ರು, ಆಕ್ಚುಲಿ ಐಸಿಯುದಲ್ಲಿ ಇದ್ರು, ಮಗನ ಹತ್ರ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಅವ್ರು ಅನ್ಕೊಳ್ತಾ ಇದ್ರು.
ಹಾಂ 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 ಹಾಂ
ವೆಂಟಿಲೇಟರ್ನ ತೆಗೆದ್ಬಿಟ್ಟೆ ಹೋಗ್ಬಿಟ್ರು.
ಓ,
ಇನ್ಮೇಲೆ ನಂಗೆ ಸಿಗತ್ತೆ ಅದು.
ಇದರಲ್ಲಿ ನಿನ್ನ ಕೈ ಒಡೆ ಏನಾದರೂ ಇದೆಯಾ?
ತೆಗ್ದಿದ್ದೆ ನಾನಲ್ವಾ ಸರ್?
ಒಡೆನೇ ಕಪಾಲ್ಗೆ. ಈ ಥರ ಯಾರೂ ಕೆಲಸಗಳು ಮಾಡಬಾರ್ದು. ಹಿರಿಯರಿಗೆ give respect and take respect.
You respect, take respect. ತುಂಬಾ ಕಾಟ ಕೊಟ್ರೆ ವೆಂಟಿಲೇಟರ್ ತೆಗ್ದ್ಬಿಡಿ.
ಹಾಂ ಏಯ್,
ಸಮಯ ಹತ್ತು ಗಂಟೆ ಹತ್ತು ನಿಮಿಷ.
ನಿಮ್ಮನ್ನು ನೋಡ್ತಾ ಇದ್ರೆ ನಮ್ಮವ್ರ ಥರ ಕಾಣಿಸ್ತಾ ಇದ್ದೀರಾ, ನಮ್ಮ ಸಿಸ್ಟರ್ ಥರ ಕಾಣಿಸ್ತಾ ಇದ್ದೀರಾ.
ಏನ್ ಸರ್ ಹಿಂಗ್ ತುಳಿತಿದ್ದೀರಲ್ಲ?
ನಮ್ಮ ಪಕ್ಷಕ್ಕೆ ಆಪಿಟ್ಬಿಟ್ಟು ಹೋಗಿರೋರ್ನ ಹಿಂಗೆ ತುಳಿಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಅವ್ರು ಸಿಕ್ತಿಲ್ಲ, ಅದಕ್ಕೆ ಇದನ್ನಾರು ತುಳಿದು ಬಿಡೋಣ ಅದನ್ನು ನಾನು.
ಓಕೆ ಸರ್, ಆದ್ರೂ ನಿಮ್ಗೆ ಈ ವೆರೈಟಿ ವೆರೈಟಿ ಹಾರಗಳನ್ನ ಹಾಕ್ತಿದ್ರಲ್ಲ ಸರ್, ಅದನ್ನ ನೋಡ್ಬಿಟ್ಟು ನಾನು ನಿಮ್ದು ಹಾರ್ಬಿಡ್ತದೆ ಅನ್ಕೊಬಿಟ್ಟಿದ್ದೆ. ಅಂದ್ರೆ ಪಕ್ಷ ಹಾರ್ಬಿಡುತ್ತೆ ಅನ್ಕೊಂಬಿಟ್ಟಿದ್ದೆ. ಇದೇನ್ ಸರ್ ಹಿಂಗಾಗ್ಬಿಡ್ತು?
ಅದೇ ಬೆನ್ನಿಂದ ಚೂರಿ ಹಾಕೋರು ಜಾಸ್ತಿ, ನಂಬಿಕೆ ದ್ರೋಹಿಗಳು ಜಾಸ್ತಿ. ನಾನು ಎಲ್ಲರನ್ನೂ ನಂಬ್ಕೊಂಡವನು, ಎಲ್ಲರನ್ನೂ ಒತ್ಕೊಂಡವನು.
ಈ ಒತ್ಕೊಂಡವರು ಮೇಲಿಂದ ನಮಗೆ ಸರಿಯಾಗಿ ಬಗಡಿ ಗೂಟ ಇಟ್ಟರು, ಹಿಂದ್ಗಡೆ ಬಂದು ಇನ್ನೊಬ್ಬರು ಬೆನ್ನಿಗೆ ಚೂರಿ ಹಾಕಿದ್ರು. ಅದಕ್ಕೆ ನಾವು ಇವ್ಯಾವುದು ಬೇಡ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀವಿ.
ಆಮೇಲೆ ಸರ್, ನಿಮ್ದು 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 ತೆನೆಯಲ್ಲಿ ಹೂ ಬಿಡೋ ಲಕ್ಷಣಗಳೆಲ್ಲ ಕಾಣಿಸ್ತಾ ಇದೆ.
ನೋಡಿ ಸಿಸ್ಟರ್, ಆ ತೆನೆಲಿ ಹೂ ಬಿಡುತ್ತೋ ಇಲ್ಲ ಕುಂಬಳಕಾಯಿ ಬಿಡುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಒಳ್ಳೆ ಮುನ್ಸೂಚನೆ ಇದೆ.
ಅಯ್ಯೋ
ಎಲ್ಲದಕ್ಕೂ ಆ ಪರಮಾತ್ಮ ಶ್ರೀರಾಮನೇ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಅನ್ಕೊಳ್ತಾ ಇದ್ದೀನಿ.
ಅಯ್ಯೋ ಹೌದು ಸರ್. ಸರ್, ಆದ್ರೂ ನೀವು ಇದು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋ ಮುನ್ಸೂಚನೆ ಕಾಣಿಸ್ತಿದೆಯಲ್ಲ ಸರ್?
ಹ್ಞೂ ಎಲ್ಲ ಶ್ರೀರಾಮನ ದಯೆ ಸಿಸ್ಟರ್. ಅವ್ರದ್ದೊಂದು ದಯೆ ಇದ್ದರೆ ಒಂದು ಕೇಂದ್ರದಲ್ಲೂ ಹೋಗಿ ನಮ್ಮ ಒಂದು ಚುನಾವಣೆಯಿಂದ ಚಲಾವಣೆ ಆಗ್ಬೋದು. ಆವಾಗ ನೀವು ಈ ಥರ ಪ್ರಶ್ನೆಗಳನ್ನೆಲ್ಲ ಕೇಳ್ಬೋದು. ಇರಲಿ, ಎಲ್ಲ ಪ್ರಭು ಶ್ರೀರಾಮನ ದಯೆ.
ಸರಿ ಸರ್, ಹಿಂಗೆ ಹಿಂಗೆ ಮಾಡಿ ಸರ್. ಹೂ ಹಾ ಹೂ ಹಾಂ ಹಂಗೆ ಸರ್.
ಸಮಯ ಹತ್ತು ಗಂಟೆ ಮೂವತ್ತಾರು ನಿಮಿಷ.
ಈ ಮನ್ಯಾಗ ಒಬ್ಬಾಕಿ ಅದಾಳು, ಕೇಳಬೇಕು ಹೇಳಬೇಕಂತ ಯಾರಿಗಾದ್ರೂ ಐತೇನು? ಲವ್ ಮಾಡೋದಂತ, ಜಗಳ ಆಡೋದಂತ, ಈ ಮನ್ಯಾಗ ಬಂದ್ರೆ ಎಲ್ಲ ಶುರು ಬಿಡ್ತೈತಿ, ಲವ್ ಮಾಡ್ತಾರಂತ ಲವ್.
ಅಜ್ಜಿ ಅಜ್ಜಿ
ಅಪ್ಪ ಏ ಅಪ್ಪ ಏನಪ್ಪ ಮೆತ್ತಗೆ ಬಾ
ಅಜ್ಜಿ, ಇಲ್ಲಿ ಬನ್ನಿ ಅಜ್ಜಿ, ಭಯ ಬೀಳ್ಬೇಡ, ಬನ್ನಿ ಅಜ್ಜಿ. ನಾನು ಹುಲಿ ಅಲ್ಲ ಅಜ್ಜಿ, ಸಿಂಹ ಅಲ್ಲ ಅಜ್ಜಿ, ಟಗರುನೂ ಅಲ್ಲ ಅಜ್ಜಿ, ನಾನು ಚಿಕ್ಕಬಳ್ಳಾಪುರದ ಮಗ ಅಜ್ಜಿ.
ಅಜ್ಜಿ ಹಂಗನ್ಬೇಕು, ಅಜ್ಜಿ ಅಂದ್ರೆ ಎದ್ರಿಕೆ ಆಕೇತಪ್ಪ.
ಸರಿ ಅಜ್ಜಿ, ನಿಂತ್ಕೊಳ್ಳಿ ಅಜ್ಜಿ, ನಿಂತ್ಕೊಳ್ಳಿ ಅಜ್ಜಿ, ಧೈರ್ಯವಾಗಿ ನಿಂತ್ಕೊಳ್ಳಿ ಅಜ್ಜಿ, ಭಯ ಬೀಳ್ಬೇಡಿ ಅಜ್ಜಿ.
ಆ ಹ್ಞೂ ನಿಂತ್ಕೊಂಡಿನ. ಹ್ಞೂ ಅಯ್ಯೋ ಬೇಡ ಅಯ್ಯಪ್ಪ, ಚೆನ್ನಾಗಿ
ಆಶೀರ್ವಾದ ಮಾಡಿ ಅಜ್ಜಿ. ನಾನು ಚಿಕ್ಕಬಳ್ಳಾಪುರದ ಮಗ ಅಜ್ಜಿ.
ಹ್ಞೂ ಗೊತ್ತಿತ್ತು, ನೋಡೇನು ಹೇಳ ನಿನ್ನ, ನಾನು ನೋಡೇನು ಹೇಳ ನಿನ್ನ.
ಅಜ್ಜಿ, ನಿನ್ಗೋಸ್ಕರ ಒಂದು ಮೋಟಿವೇಶನ್ ಅಜ್ಜಿ, ಎಲ್ಲ ಯುವಕರು ತಿಳ್ಕೊಬೇಕು ಅಜ್ಜಿ.
ಹಾಂ ಹ್ಞೂ ಹೇಳಪ್ಪ.
ಲೈಟ್ನ ಆನ್ ಮಾಡಿದ್ರೆ ಬೆಳಕು, ಲೈಟ್ನ ಆಫ್ ಮಾಡಿದ್ರೆ ಕತ್ಲು,
ಹ್ಞೂ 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 ಹೇಳಪ್ಪ.
ಅಷ್ಟೇ ಅಜ್ಜಿ.
ಹಾಂ
ಅಜ್ಜಿ, ನಮ್ಮ ಸರ್ಕಾರ ಕೊಡ್ತಿರೋ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಜ್ಜಿ,
ಅಪ್ಪ ತಗೊಳತ್ತೀನಪ್ಪ, ಕರೆಂಟ್ ಬಿಲ್ಲು ಕಟ್ಟಂಗಿಲ್ಲ ನಾನೇನು.
ಅಕ್ಕಿ ಸಿಗ್ತಾ ಇದೆ ಅಜ್ಜಿ, ಬಸ್ಸಲ್ಲಿ ಹೋಗ್ತಾ ಇದೆ ಅಜ್ಜಿ.
ಹಾಂ ಸಿಗಾಕತ್ತೈತಿ, ಹೋಗ್ತೀನಿ, ಎಲ್ಲಾದ್ರೂ ಫ್ರೀ ಹೋಗ್ತೇನೆ.
ಅಜ್ಜಿ, ನಮ್ಮ ಸರ್ಕಾರ ಬಂದ್ಮೇಲೆ ಎಲ್ಲನೂ ಫ್ರೀ ಅಜ್ಜಿ.
ಹಾಂ ಹಾಗೈತೆ.
ಹೆಣ್ಮಕ್ಳಿಗೋಸ್ಕರ ಅಜ್ಜಿ ಸ್ತ್ರೀ ಶಕ್ತಿನ ಬೆಳೆಸ್ಬೇಕು ಅಂತ ನಮ್ಮ ಸರ್ಕಾರ ಹೋರಾಡ್ತಿದೆ ಅಜ್ಜಿ.
ಹ್ಞೂ
ಅಜ್ಜಿ, ಬೇರೆ ಏನೇ ಸಮಸ್ಯೆ ಇದ್ರು ನನಗೆ ಹೇಳು ಅಜ್ಜಿ, ಮಾಡ್ತೀನಿ ಅಜ್ಜಿ.
ಹ್ಞೂ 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 ನನ್ನ ಗಂಡ ಹೋಗೊಂದು ಮೂವತ್ತು ವರ್ಷ ಆಯಿತು. ಒಬ್ಬಂಟಿ ಒಬ್ಬಳೇ ಅನ್ಸತ್ತಿತ್ತು, ಯಾರಾದರೂ ಬೇಕಪ್ಪ? ತಪ್ಪು ಕೇಳಿದ್ನ ನಾನೇನು? ಏನು ಅನ್ಸಂಗಿಲ್ಲ ಯಾರಿಗೂ, ಒಂದು ಸ್ವಲ್ಪ ಅನಿಸ್ತೈತಿ.
ಸಮಯ ಹತ್ತು ಗಂಟೆ ನಲವತ್ತೆಂಟು ನಿಮಿಷ.
ನನ್ನ ಮಗನ್ ಹೊಟ್ಟೆ ಹಸಿತಾ ಇದೆ ಕಣೋ, ಪ್ಲೀಸ್ ಕೊಡ್ರೋ ಒಂದು ಗ್ಲಾಸ್ ಟೀ, ಒಂದು ಲೋಟ ನೀರಾದರೂ ಕೊಡ್ರೋ ಪ್ಲೀಸ್ ಕಣೋ.
ಬಿಂಕದ ಸಿಂಗಾರಿ ಮೈ ಡೊಂಕಿನ ವಯ್ಯಾರಿ.
ಥೂ ಥೂ.
ಮನ್ಸನ ನೀನು? ಮನ್ಸನ್ ಜಾತಿಯಲ್ಲಿ ಹುಟ್ಟಿದ್ಯಾ ನೀನು?
ಯಾವ ನನ್ನ ಮಗ ಹೇಳಿದ್ದು?
ಅಯ್ಯೋ, ನಮ್ದು ಎಂತ ವಂಶ, ನಾಲ್ಕು ಜನರಿಗೆ ಕೊಡೋ ಅಂತ ವಂಶ ಐತ್ ನಮ್ದು. ಹಸ್ದವ್ರಿಗೆ ಅನ್ನ ಕೊಡೋ ಅಂತ ವಂಶ ಐತ್ ನಮ್ದು. ನಮ್ಮ ವಂಶದನಲ್ಲ ನೀನು, ನಮ್ಮ ವಂಶದನಲ್ಲ ನೀನು, ನಮ್ಮ
ನಾನೇ ನಿನ್ನ ವಂಶ ಅಂತ ಹೇಳಿದ್ನ ಕಾಗೆ ಮುದುಕಿ?
ಬಾಸ್ ಮನೆಗ್ ಬಂದಿದ್ದೀವಲ್ವಾ, ಇಲ್ಲಿ ನಾವೆಲ್ಲ ಒಂದೇ ವಂಶ. ತಿಂದ್ಬಿಟ್ಟ ನಾನೇನ್ ತಿನ್ಲಿ, ಎಲ್ಲ ಅಡ್ಕೆನೂ ಇಲ್ಲ, ಏನ್ ತಿನ್ನೋದು ಯವ್ವ, ನಂಗೇನು ಅರ್ಥ ಆಗಂಗಿಲ್ಲ.
ಆ ಕಡೆ ಮೂಲೆಯಲ್ಲಿ ಏನೋ ಸಗಣಿ ಇಟ್ಟಿದ್ದಾರೆ, ಹೋಗಿ ತಿನ್ನು.
ನನಗ್ ಸಗಣಿ ತಿನ್ನೋ ಅಂತ್ಯ, ನನಗ್ ಸಗಣಿ ತಿನ್ನೋ ಅಂತ್ಯ ನೀನು, ನನಗ್ ಸಗಣಿ ತಿನ್ನೋ ಅಂತ್ಯ.
ನೋಡೋ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋನು, ಕೈ ಮಾಡಬೇಡ ಕಾಗೆ ಮುದುಕಿ ನಾನು ಮಗನ್.
ನನ್ ಮಗನ್ ನನ್ ಮಗನ್ ನನ್ ಮಗಂದು ಗೊತ್ತಾಯ್ತು ಯಾಕೆ ಇವನ ಹತ್ರ ಯಾರು ಹೋಗಂಗಿಲ್ಲ ಅಂತ. ಎಲ್ರಿಗೂ ನನ್ ಮಗಂದು ನನ್ ಮಗಂದು ಅಂದ್ರೆ ಯಾರು ಹೋಗ್ಕಾರ ಇವನ ಇವನ್ ಜೋಡಿ ಎಕಡ ಎಕಡ ಅಂತಾನ, ಎಕಡಿಲ್ಲ ಏನಿಲ್ಲ ಯವ್ವ.
ಸಮಯ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ.
Sir, mummy fish daddy fish sir.
ಅಯ್ಯ, ಸ್ವಲ್ಪ ಬಾಯಿ ಮುಚ್ಕೊಟ್ಟಿರಾ ನೋಡಿ. ಮಮ್ಮಿ ಫಿಶು ಡ್ಯಾಡಿ ಫಿಶ್ ಅಂತ ಬರೀ ಫಿಶಲ್ಲೇ ಇರಬೇಡಿ. ಫಿಶ್ಶು ಅದಾದ್ಮೇಲೆ ದೊಡ್ಡ ದೊಡ್ಡ ತಗೋಬೇಕು, ಮಸ್ಲೆ ತಗೋಬೇಕು. ಉದಾಹರಣೆಗೆ ಮಸ್ಲೆ ಇಲ್ಲ ಅಂತಂದ್ರೆ ದೊಡ್ಡ ಮೀನು ತಗೋಬೇಕು, ದೊಡ್ಡ ಮೀನು ಇಲ್ಲ ಅಂತಂದ್ರೆ ತಿಮಿಂಗ್ಲ ತಗೋಬೇಕು, ತಿಮಿಂಗ್ಲ ಅಂದ್ರೆ ಶಾಕ್ ಮೀನು ತಗೋಬೇಕು, ಇನ್ನು ದೊಡ್ಡ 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 ತಗೋಬೇಕು. ಇನ್ನು ಫಿಶ್ ಎಲ್ಲ ಇದ್ರೆ ಇನ್ನು ಚೈಲ್ಡ್ ಚಪಾತಿ ಏನ್ ಬಿಡ್ತಾರೆ.
ಸರ್ ತಿಮಿಂಗ್ಲನೇ ತಗೊಂತೀನಿ ಸರ್.
ಆ ನೆಕ್ಸ್ಟ್ ತಿಮಿಂಗಲ.
ಹಾಂ ಸರ್.
ಸರ್ ಸರ್ ಸರ್, ಅಯ್ಯೋ ನೀವಾ ಸರ್? ಅವಾಗ್ಲೇ ಸುಮಾರು ಸಮಯ ಇದ್ರು ಮಾತಾಡೋಕ್ಕಾಗಿಲ್ಲ. ಏನ್ ಮಾತಾಡ್ತೀರಾ ಸರ್ ನೀವು? ಜೈ ನಿಮ್ಗೆ ಸರ್. ಅದು ಒಂದೆರಡು ಈ ಮೋಟಿವೇಶನ್ ಹೇಳಿ ಸರ್. ಕೇಳ್ತೀನಿ. ಹ್ಞೂ,
ಮೋಟಿವೇಶನ್ ಮಗ?
ಮಗ ಮಗ ಅಲ್ಲ
ಮಗಳು ಸರ್, ಮಗಳು.
ಇರ್ಲಿ ಬಿಡು ಮಗ, ಆಯ್ತು ಬಿಡು ಮಗ.
ಅದು, ಅವರು ಮಗಳಿಗೂ ಮಗ ಅಂತಾರೆ, ಮತ್ತೆ ಮಗನಿಗೂ ಮಗ ಅಂತಾರೆ, ಎರಡು ಅಡ್ಜಸ್ಟ್ ಮಾಡ್ಕೋಬೇಕು.
ಆಯ್ತು
ಅಡ್ಜಸ್ಟ್ ಕ ಸವಾಲ್.
ಹಾ ಮಗ, ಐವತ್ತು ರೂಪಾಯಿ ದುಡ್ಡಿದ್ಯಾ
ಥೂ, ನಿನ್ ಜನ್ಮಕ್ಕೆ ಕೇಳಕ್ಕೆ ಒಂದ್ ನಿಮಿಷ, ಅಲ್ಲೆಲ್ಲ ತೆಗಿಬೇಡ, ಇಲ್ಲಿ ಕರೆಕ್ಟಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಸರ್,
ನಾನು ಯಾವಾಗಲೂ ನೋಟ್ ಇಟ್ಕೊಂಡಿರ್ತೀನಿ. ಬರೀ ಐವತ್ತು ರೂಪಾಯಿ ಕೇಳ್ತೀರಾ, ನಿಮ್ಮ ಮರ್ಯಾದೆ ಹೋಗುತ್ತೆ. ಕೇಳದಿದ್ರೆ ಒಂದು ಕೋಟಿ ಕೇಳ್ರಿ, ನಿಮಗೂ ಮರ್ಯಾದೆ. ಕೇಳಿ ಒಂದು ಕೋಟಿ.
ಸರ್?
ನಂಗೆ ಕೊಡಿ ಸರ್.
ಒಂದು ನಿಮಿಷ ಒಂದು ನಿಮಿಷ, ಒಂದು ಕೋಟಿ ಒಂದು ಕೋಟಿ ಕೇಳಿ.
ಈಗ ಬೇಡ ಸರ್, ಐವ ಐವತ್ತು ರೂಪಾಯಿ ಕೊಡಿ ಸರ್. ಆ ಒಂದು ಕೋಟಿ ಕೊಡಿ ಸರ್.
ನನ್ನ ಹತ್ರ ಒಂದು ಕೋಟಿ ಇಲ್ಲ. ಈಗ ನಿಮಗೂ ಮರ್ಯಾದೆ, ನಿಮಗೂ ಮರ್ಯಾದೆ. ಈಗ ಕೇಳಿ ಎಷ್ಟು ಕೇಳಬೇಕು ಅಂತ. ಈಗ ಕೇಳಿ, ಈಗ ಕೇಳಿ, ಈಗ ಕೇಳಿ ಎಷ್ಟು ಕೇಳಿ.
ಮಗ ಸಖತ್ ಕಾಮಿಡಿ ಮಾಡ್ತಾರೆ ಮಗ. ಈಗ ಎಷ್ಟು ಕೊಡ್ತೀರಾ ಮಗ?
ಐವತ್ತು ರೂಪಾಯಿ ಕೇಳಿದ್ರಲ್ಲ, ತಗೊಳ್ಳಿ. ಮೊದಲೇ ಒಂದು ಮರ್ಯಾದೆ ಸಿಕ್ತು.
ಓಕೆ ಮಗ, ಈಗ ಮೋಟಿವೇಶನ್ ಮಗ. ಇದು ಕೇಳಿದ್ದು ನನ್ನ ಖರ್ಚಿಗಲ್ಲ ಮಗ, ಮೋಟಿವೇಶನ್ ಕೊಡಕ್ಕೆ ಮಗ. ಮಗ ಇದ್ರ ಬೆಲೆ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮಗ ಇದನ್ನ ಈಗ ಮೇಲಕ್ಕೆ ಎತ್ತಿದ್ದೀನಿ ಮಗ, ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮಗ ಮಡ್ತೀನಿ ಮಗ, ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮಗ ಈಗ ಎಸಿತೀನಿ ಮಗ, ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮೇಲಕ್ಕೆತ್ತದೆ ಮಗ, ಮಡ್ತೆ ಮಗ,
ಐವತ್ತು ರೂಪಾಯಿ, ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಎಸ್ತೆ ಮಗ,
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ, ಐವತ್ತು
ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ರೂಪಾಯಿ.
ಇದ್ರ ಬೆಲೆನೇ ಕಮ್ಮಿ ಆಗಿಲ್ಲ, ನಿನ್ ಬೆಲೆ ಕಮ್ಮಿ ಆಗತ್ತಾ
ಐವತ್ತು ರೂಪಾಯಿ.
ಅಬ್ಬಬ್ಬಬ್ಬಬ್ಬಬ್ಬ, ಲಾಟ್ರಿ. ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್. ಒಳ್ಳೆ ಮೋಟಿವೇಶನ್ ಸ್ಪೀಚ್ ರೀ ನಮ್ದು. ತಿಳ್ಕೊ, ಮಕ್ ಮಕ್ಕ ನೋಡೋದಲ್ಲ.
ಮಗ? ಹೆಂಗಿದೆ ಮಗ ಮೋಟಿವೇಶನ್?
ಚೆನ್ನಾಗೈತೆ ಸರ್, ಐವತ್ತು ರೂಪಾಯಿ.
ಅದು ನಂದು ಐವತ್ತು ತೆಗೆದು ಜಾಕೆಟ್ ಹಾಕೊಂಡಿಲ್ಲ, ದೇವ್ರೊಳ್ಳೇದು ಮಾಡ್ತಾ ನಿಂಗೆ.
ಆಮೇಲೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ ಕೊಂಬಿಡಿ ಸರ್.
ಥೂ ನಿನ್ ಜನ್ಮಕ್ಕೆ ಹೋಗು.
ಮಗ, ನಮ್ಮಿಬ್ರು ಮಾತನ್ನ, ನಮ್ಮಿಬ್ರು ಸ್ನೇಹನ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಮಗ?
ನಿಮ್ಮಿಬ್ಬರು ಮಾತನ್ನ ಕೇಳ್ತಾ ಇದ್ರೆ ಫಿಲ್ಟ್ ಇಳ್ದಂಗ ಒಂದ್ ಮಾತು ಹೇಳ್ಬೇಕು ಅಂತ ಅನಿಸ್ತದೆ
ಮಗ, ಇವತ್ತು ಕುಡಿಯೋ ನೀರಿಗೆ ಫಿಲ್ಟರ್ ಇಲ್ಲ ಅಂತ ಜನ ಒದ್ದಾಡ್ತಿದ್ದಾರೆ. ಅಂಥದ್ರಲ್ಲಿ ಕೆಲವರು ಕ್ಯಾಮ್ರಾ ಫಿಲ್ಟರ್ ಹಾಕೊಂಡು ಫೇಮಸ್ ಆಗ್ತಾ ಇದ್ದಾರೆ ಮಗ. ನೀನು ಫಿಲ್ಟರ್ ಇಲ್ದಂಗೆ ಮಾತಾಡ್ತೀಯ ಅಂದ್ರೆ ಮಾತಾಡು ಮಗ.
ಮಗ. ಸೂರ್ಯ ನೋಡಿದ್ರೆ ಸುಟ್ಟೋಯ್ತ್ಯಾ, ಚಂದ್ರ ನೋಡಿದ್ರೆ ಕಳ್ದೋಯ್ತ್ಯಾ, ಇವರಿಬ್ಬರು ಮಾತನ್ನ ಕೇಳ್ತಾ ಇದ್ರೆ ಸತ್ಯ ಹೋಯ್ತ್ಯಾ.
ನೀನ್ ಸ್ವಲ್ಪ ಮುಚ್ಕೊಂಡು ಆ ಕಡೆ ಹೋಗ್ತೀಯಾ? ಥೂ ನಿನ್ ಜನ್ಮಕ್ಕೆ.
ಥು, ನಿನ್ ಜನ್ಮಕ್ಕೆ.
ಒಳ್ಳೆ ಪ್ರಾಸ ಹೇಳು ಪ್ರಾಸ ಹೇಳು ಅಂತಂದ್ರೆ ಅದೇನೋ ಸುಟ್ಟೋಗ್ತೀಯಾ, ತರ್ದೋಗ್ತೀಯಾ, ಪರದೋಗ್ತೀಯಾ ಅಂತೀಯಾ. ದೇವ್ರೊಳ್ಳೇದು ಮಾಡ್ತಾ ನಿಂಗೆ. ಥೂ ನಿನ್ ಜನ್ಮಕ್ಕೆ ಹೋಗು ಹೋಗು
ಹೋಗು
ಅದೇನಂತ ಸೆಲೆಕ್ಟ್ ಮಾಡಿದ್ರು ನಿಮ್ಮನ್ನ ಬಾಸು ನೋಡ್ಕೊಳ್ಳಿ. ನಿಮ್ಗೆ ಅಡುಗೆ ಮನೆಗೆ ಬಂದು ಏನು ಕೊಡಿಕಿಲ್ಲ.
ಅಯ್ಯೋ ಹೋಗು, ನಾನು ಇಲ್ಲೇನೆ ಬಿರಿಯಾನಿ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೀನಿ.
ಸರ್. ಸರ್, ಒಂದು ಮಾತು ಹೇಳ್ತೀನಿ ಸರ್.
ಹೇಳಿ.
ಸರ್, ಇಂಥವ್ರ ಮಾತನ್ನ ಕೇಳಿಸ್ಕೊಂಡೆಲ್ಲ ಗೆದ್ರೆ ವಿಕ್ಟ್ರಿ ಸರ್, ಕೇಳಿಸ್ಕೊಂಡು ಗೆದ್ರೆ ಹಿಸ್ಟ್ರಿ ಸರ್.
ನಾವಿಬ್ರು ಪರಸ್ಪರ ಮಾತಾಡ್ತಿದ್ದೀಯಲ್ಲ, ಇದು ಡಬಲ್ ಕೆಮಿಸ್ಟ್ರಿ ಕೆಮಿಸ್ಟ್ರಿ ಕೆಮಿಸ್ಟ್ರಿ. ಅಲ್ಲೇನೋ ಬಿರಿಯಾನಿ ಸ್ಮೆಲ್ ಬರ್ತಾ ಇದೆ, ಬಂದಿರಬೇಕು.
ಬನ್ನಿ ಸರ್ ನೋಡೋಣ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.